ಸ್ನೇಹಿತರೆ, ಇತಿಹಾಸವನ್ನ ನೋಡುವಾಗ ನಮಗೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬಾಳುವ ಶೈಲಿಯ ಬಗ್ಗೆ ಅನೇಕ ಸಂಗತಿಗಳು, ನೀತಿಗಳು, ಘಟನೆಗಳು ಸಿಗುತ್ತವೆ. ಹಾಗೆ ಇವತ್ತು ಸಾವಿರಾರು ವರ್ಷದ ಹಿಂದಿನ ಉತ್ತರ ಭಾರತದ ಒಂದು ಕಾಲಘಟ್ಟಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಸೋಲುಗಳ ಸೇಡಿತ್ತು, ಗೆಲುವಿನ ರಣಕೇಕೆ ಇತ್ತು, ಸುಸಜ್ಜಿತ ಆಡಳಿತ ವ್ಯವಸ್ಥೆ ಇತ್ತು. ಅದಕ್ಕೂ ಮುನ್ನ ನೀವಿನ್ನು ನಮ್ಮ vedasamskruti ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೊಸ ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದೊಂದು ಸಾಮ್ರಾಜ್ಯ ಇಡೀ ಭಾರತ ಹಾಗೂ ದೇಶದ ಚಿತ್ರಣವನ್ನೇ ಬದಲಾಯಿಸಿದ ಮಹಾನ್ ಸಾಮ್ರಾಜ್ಯ. ಬರೋಬ್ಬರಿ ಮುನ್ನೂರು ವರ್ಷ ಸುದೀರ್ಘ ಆಡಳಿತ ಮಾಡಿದ ವಂಶ. ಸಾಮ್ರಾಜ್ಯ ವಿಸ್ತರಣೆಯಲ್ಲಿ ಹಾಗೂ ಸೇನಾ ರಕ್ಷಣೆ ವ್ಯವಸ್ಥೆಯಲ್ಲಿ ಬಲಿಷ್ಠವಾಗಿದ್ದ ವಂಶ. ಜಗತ್ತಿನ ಅತ್ಯಂತ ಮಹಾನ್ ವಿಶ್ವವಿದ್ಯಾಲಯವಾದ ನಳಂದಾವನ್ನ ಪುನಶ್ಚೇತನಗೊಳಿಸಿದ ವಂಶ. ಭಾರತದ ಇತಿಹಾಸದಲ್ಲೇ ಸುವರ್ಣಯುಗವನ್ನ ಪ್ರಾರಂಭಿಸಿದ ರಾಜಮನೆತನ. ಸಂಪೂರ್ಣ ಉತ್ತರ ಭಾರತದ ಏಕಮಾತ್ರ ವಿಧಾಯಕ ಶಕ್ತಿಯಾದ ಸಾಮ್ರಾಜ್ಯ ಅದು ಗುಪ್ತ ಸಾಮ್ರಾಜ್ಯ. ಗುಪ್ತ ಸಾಮ್ರಾಜ್ಯ ಕ್ರಿಸ್ತ ಶಕ ಇನ್ನೂರ ಎಪ್ಪತ್ತೈದರಲ್ಲಿ ಸ್ಥಾಪನೆಯಾದ ಸಾಮ್ರಾಜ್ಯ. ಭಾರತದ ಒಳಗೆ ಹಾಗೂ ಹೊರಗೆ ವಿಸ್ತರಿಸಿದ ಮಹಾ ಸಾಮ್ರಾಜ್ಯ. ಇಪ್ಪತ್ತೊಂದು ರಾಜ್ಯಗಳನ್ನು ತಮ್ಮ ಪರಾಕ್ರಮದಿಂದ ಸೋಲಿಸಿ ಅವರಿಂದ ಕಪ್ಪವನ್ನ ವಶಪಡಿಸಿಕೊಂಡ ಸಾಮ್ರಾಜ್ಯ. ಹೂಣರು, ಕಾಂಬೋಜರು, ಕಿನ್ನರು, ಕಿರಾತರರು, ಅಭಿಹಾರರು ಹೀಗೆ ಸಾಕಷ್ಟು ರಾಜಮನೆತನಗಳನ್ನ ಗೆದ್ದು ಕಪ್ಪವನ್ನ ಸ್ವೀಕರಿಸಿಕೊಂಡವರು. ಮೌರ್ಯರ ನಂತರ ತಲೆ ಎತ್ತಿದ ಸಾಮ್ರಾಜ್ಯ. ಕಜಕಿಸ್ತಾನದಿಂದ ಬಂದ ಕುಶಾಣರು ಸಿಂಧೂ ಪ್ರಾಂತ್ಯವನ್ನ ವಶಪಡಿಸಿಕೊಂಡಿದ್ರು. ಇತರ ರಾಜಮನೆತನಗಳ ಉಳಿಗಮಾನ್ಯ ಪದ್ಧತಿಯಲ್ಲಿ ಭಾರತೀಯರು ನಲುಗು ಹೋಗಿದ್ರು. ದಿಕ್ಕಿಲ್ಲದೆ ಭಾರತದ ಚಿತ್ರಣ ಛಿದ್ರವಾಗ್ತಿದ್ದಾಗಲೇ ಸ್ಥಾಪನೆಯಾದ ಸಾಮ್ರಾಜ್ಯ ಈ ಗುಪ್ತ ಸಾಮ್ರಾಜ್ಯ. ಈ ಸಾಮ್ರಾಜ್ಯದ ಮೂಲ ಪುರುಷ ಶ್ರೀಗುಪ್ತ. ಇವನ ಮಗ ಘಟೋತ್ಕಚ ಹೆಸರಿಗೆ ತಕ್ಕಂತೆ ಬಲಿಷ್ಠನಾಗಿದ್ದವನು, ಮಹಾರಾಜ ಎಂಬ ಬಿರುದಾಂಕಿತನಾಗಿದ್ದವನು. ಶಕರು ಹಾಗೂ ಇತರ ಉಳಿಗಮಾನ್ಯ ಅಧಿಪತಿಗಳನ್ನ ಸೋಲಿಸಿ ಮಗಧವನ್ನ ಸ್ಥಾಪಿಸುವ ಮೂಲಕ ಬೃಹತ್ ಸಾಮ್ರಾಜ್ಯಕ್ಕೆ ಭದ್ರ ಬುನಾದಿಯನ್ನ ಹಾಕಿದವನೇ ಈ ಘಟೋತ್ಕಚ. ಮಗಧ ಅಂದ್ರೆ ಇವತ್ತಿನ ಬಿಹಾರದ ದಕ್ಷಿಣ ಭಾಗದ ಒಂದು ಪ್ರದೇಶ. ಭಾರತದ ಹದಿನಾರು ಮಹಾಜನಪದಗಳಲ್ಲಿ ಈ ಮಗಧವೂ ಕೂಡ ಒಂದು. ಈ ವಂಶದಲ್ಲಿ ಜನಿಸಿದವನೇ ಒಬ್ಬ ಅರಿಭಯಂಕರ ಸಾಮ್ರಾಟ. ಅವನ ಪರಾಕ್ರಮಕ್ಕೆ ಮಿಕ್ಕ ರಾಜ್ಯಗಳೆಲ್ಲ ತತ್ತರಿಸಿ ಹೋಗಿದ್ವು. ಇಪ್ಪತ್ತೊಂದು ರಾಜ್ಯಗಳನ್ನ ಗೆದ್ದಿದ್ದ ಆ ಮಹಾವೀರ ಚಕ್ರವರ್ತಿ ಯಾಗಗಳಲ್ಲಿ ಮಹಾಯಾಗವಾದ ಅಶ್ವಮೇಧ ಯಾಗವನ್ನ ಮಾಡಿದವನು. ನೂರಾರು ಯುದ್ಧಗಳಲ್ಲಿ ಪರಾಕ್ರಮದಿಂದ ಹೋರಾಡಿದ್ದ ವೀರಾಗ್ರಣಿಯಾದ ಯೋಧ. ಅವನ ಹೆಸರು ಸಮುದ್ರಗುಪ್ತ.
ಸಮುದ್ರಗುಪ್ತ ಗುಪ್ತ ಸಾಮ್ರಾಜ್ಯದ ಮೂರನೇ ದೊರೆ, ದಕ್ಷ ಆಡಳಿತಗಾರ, ಮಹಾನ್ ಯೋಧ, ಕಲೆ ಸಂಸ್ಕೃತಿಗಳ ಪೋಷಕ, ರಾಜ ಚಕ್ರವರ್ತಿ ವಿಶ್ವಾಧೀಶ್ವರನೆಂಬ ಬಿರುದಾಂಕಿತನಾಗಿದ್ದವನು. ಹರಿಸೇನ ಬರೆಸಿರೋ ಅಲಹಾಬಾದ್ನಲ್ಲಿ ಸಿಕ್ಕಿರೋ ಸ್ತಂಭ ಶಾಸನ ಸಮುದ್ರಗುಪ್ತನ ದಿಗ್ವಿಜಯಗಳ ಬಗ್ಗೆ ಬೆಳಕು ಚೆಲ್ಲುತ್ತೆ. ಗುಪ್ತರು ಗರುಡವನ್ನ ತಮ್ಮ ಲಾಂಛನವನ್ನಾಗಿ ಮಾಡಿಕೊಂಡಿದ್ದರು. ಪಾಟಲಿಪುತ್ರ ಇವರ ರಾಜಧಾನಿಯಾಗಿತ್ತು. ಪಾಟಲಿಪುತ್ರ ಅಂದ್ರೆ ಇವತ್ತಿನ ಬಿಹಾರ್ ರಾಜ್ಯದ ರಾಜಧಾನಿ ಪಾಟ್ನಾ. ಕ್ರಿಸ್ತ ಶಕ ಮುನ್ನೂರ ಮೂವತ್ತೈದರಲ್ಲಿ ತನ್ನ ತಂದೆ ಹಾಗೂ ಸಹೋದರರ ಆಯ್ಕೆಯ ಮೇರೆಗೆ ಗುಪ್ತ ಸಾಮ್ರಾಜ್ಯದ ಉತ್ತರಾಧಿಕಾರಿಯಾದವನು ಈ ಸಮುದ್ರಗುಪ್ತ. ಇವನ ಪರಾಕ್ರಮಗಳನ್ನ ಸಾಮ್ರಾಟ ಅಶೋಕನಿಗೆ ಹೋಲಿಕೆ ಮಾಡಲಾಗುತ್ತೆ. ಆದರೆ ಅಶೋಕನ ಹಾಗೆ ಶಾಂತಿ ಧರ್ಮಗಳ ಗುರಿಯೇ ಬದಲಾಗಿ ಯುದ್ಧ ಮತ್ತು ಆಕ್ರಮಗಳನ್ನೇ ಗುರಿಯಾಗಿಸಿಕೊಂಡವನು. ಆಡಳಿತಕ್ಕೆ ಬಂದ ಕೆಲವೇ ವರ್ಷಗಳಲ್ಲಿ ಮಧ್ಯ ಭಾರತವನ್ನ ಆಳ್ತಿದ್ದ ಪದ್ಮಾವತಿ ರಾಜ್ಯದ ಅಚ್ಯುತ ಹಾಗೂ ಉತ್ತರ ಪ್ರದೇಶದ ಅಹಿಚ್ಛತ್ರ ಸಾಮ್ರಾಜ್ಯದ ನಾಗಸೇನನನ್ನ ಸೋಲಿಸಿ ಅವರ ಪ್ರದೇಶಗಳನ್ನ ವಶಪಡಿಸಿಕೊಂಡ. ಆನಂತರ ಮಥುರೆಯಲ್ಲಿದ್ದ ಗಣಪತಿ ನಾಯಕನನ್ನ ಸೋಲಿಸಿ ಆಡಳಿತವನ್ನ ಶುರು ಮಾಡಿದ ಸಮುದ್ರಗುಪ್ತ ತನ್ನ ದಂಡಯಾತ್ರೆಯನ್ನ ದಕ್ಷಿಣದತ್ತ ಶುರು ಮಾಡ್ತಾನೆ. ಅತ್ಯದ್ಭುತ ಯುದ್ಧ ತಂತ್ರ ನಿಪುಣನಾಗಿದ್ದ ಸಮುದ್ರಗುಪ್ತ ಎಲ್ಲವನ್ನೂ ಯೋಜನಾಬದ್ಧವಾಗಿಯೇ ಮಾಡ್ತಿದ್ದ. ಅವನ ಶಿಸ್ತುಬದ್ಧ ಸೇನೆಯ ವ್ಯವಸ್ಥೆ ಅವನ ದಿಗ್ವಿಜಯಕ್ಕೆ ಕಾರಣವಾಗಿತ್ತು. ತನ್ನ ಬಲಿಷ್ಠ ಸೇನೆಯ ಜೊತೆ ದಕ್ಷಿಣದತ್ತ ದಿಗ್ವಿಜಯ ಸಾಧಿಸಲು ಹೊರಟ ಈ ಸಮುದ್ರಗುಪ್ತ. ಇವತ್ತಿನ ಒರಿಸ್ಸಾದಿಂದ ಆಕ್ರಮಣ ಶುರು ಮಾಡಿದ ಸಮುದ್ರಗುಪ್ತ ಮಹಾಕಾಂತರದ ವ್ಯಾಘ್ರರಾಜ, ವಿಪಿಷ್ಟಪುರದ ಮಹೇಂದ್ರ, ಕೊಟ್ಟೂರದ ಸ್ವಾಮಿದತ್ತ, ಎರಡಂಪಾಲದ ದಮನ, ಅವಮುಕ್ತದ ನೀಲರಾಜರನ್ನು ಸೋಲಿಸಿ ಅವರೆಲ್ಲರ ಸದ್ದನ್ನ ಅಡಗಿಸಿಬಿಟ್ಟಿದ್ದ. ಅಷ್ಟೇ ಅಲ್ಲ, ವೆಂಗಿಯ ಹಸ್ತಿವರ್ಮನ್, ಕಂಚಿ ಪಲ್ಲವನಾದ ರಾಜ ವಿಷ್ಣುಗೋಪ, ಕೌಸ್ತಲಪುರದ ಧನಂಜಯ, ದೇವರಾಷ್ಟ್ರದ ಕುಬೇರ, ಕಡೆಗೆ ಪಲಕ್ಕದ ಉಗ್ರಸೇನನನ್ನು ಬಿಡದೆ ಎಲ್ಲರನ್ನೂ ಸೋಲಿಸಿ ದಿಗ್ವಿಜಯ ಸಾಧಿಸಿದ್ದ ಈ ಸಮುದ್ರಗುಪ್ತ. ಒರಿಸ್ಸಾದಿಂದ ಕಂಚಿಯವರೆಗೆ ಬಂಗಾಳ ಕೊಲ್ಲಿಯ ಉದ್ದಕ್ಕೂ ಇರುವ ಎಲ್ಲ ಪ್ರದೇಶವನ್ನ ಗೆದ್ದಿದ್ದ ಈ ಸಮುದ್ರಗುಪ್ತ. ಆದರೆ ಅವೆಲ್ಲವನ್ನೂ ಮತ್ತೆ ಅವರಿಗೇನೆ ಹಿಂತಿರುಗಿಸಿ ಅವರೆಲ್ಲರನ್ನೂ ತನ್ನ ಸಾಮಂತರಾಗಿ ಮಾಡಿಕೊಂಡ. ದಕ್ಷಿಣವನ್ನು ಗೆದ್ದಿದ್ದ ಸಮುದ್ರಗುಪ್ತ ಉತ್ತರವನ್ನೂ ಬಿಡಲಿಲ್ಲ. ಕೌರಾಲದ ಮಂಟರಾಜನನ್ನ ಸೋಲಿಸಿ ನಂತರ ಕೋಸಲದ ಮಹೇಂದ್ರ ರಾಜನನ್ನ ಸೋಲಿಸುವ ಮೂಲಕ ಭಾರತದ ಗಡಿಯನ್ನ ದಾಟಿ ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸಿಬಿಟ್ಟಿದ್ದ. ಕೋಸಲ ಅಂದ್ರೆ ಆವತ್ತಿಗೆ ನೇಪಾಳ ದೇಶದ ದಕ್ಷಿಣ ಭಾಗ, ಅಲ್ಲೂ ಕೂಡ ಅವರನ್ನ ತನ್ನ ಸಾಮಂತರಾಗಿ ಮಾಡಿಕೊಂಡ.
ಸಮುದ್ರಗುಪ್ತನ ಅತ್ಯಂತ ಸಾಧನೆ ಅಂದ್ರೆ ಅವನ ಆರ್ಯಾವರ್ತದ ದಿಗ್ವಿಜಯ. ಹನ್ನೆರಡು ರಾಜ್ಯಗಳನ್ನ ಗೆದ್ದಿದ್ದ ಸಮುದ್ರಗುಪ್ತ ಮಧ್ಯಪ್ರದೇಶದಲ್ಲಿದ್ದ ಅನೇಕ ಪ್ರದೇಶಗಳನ್ನ ಆಳ್ತಿದ್ದ ಅಟವಿಕರನ್ನ ಸೋಲಿಸಿ ಅವರ ಎದೆಯನ್ನ ನಡಗಿಸಿ ತನ್ನ ಹತೋಟಿಗೆ ತಗೊಂಡ. ಅಟವಿಕರು ಅಂದ್ರೆ ಬುಡಕಟ್ಟು ಜನಾಂಗದ ಆದಿವಾಸಿಗರು. ಉತ್ತರದ ಅನೇಕ ರಾಜರಾದ ರುದ್ರದೇವ, ಮೈಥಿಲ, ನಾಗದತ್ತ, ಚಂದ್ರವರ್ಮ, ಬಲವರ್ಮ ಹೀಗೆ ಒಂಬತ್ತು ರಾಜ್ಯರನ್ನ ಮಣಿಸಿ ಆ ರಾಜ್ಯಗಳನ್ನ ತನ್ನ ಆಳ್ವಿಕೆಗೆ ಸೇರಿಸಿಕೊಂಡ. ನೇಪಾಳ, ಬಂಗಾಳ, ಪಂಜಾಬ್, ಆಸಾಂ ಹೀಗೆ ಅನೇಕ ಸಾಮ್ರಾಜ್ಯಗಳನ್ನ ತನ್ನ ಪರಾಕ್ರಮದಿಂದ ಬೃಹತ್ ಸಾಮ್ರಾಜ್ಯವನ್ನ ನಿರ್ಮಾಣ ಮಾಡಿದ್ದ ಸಮುದ್ರಗುಪ್ತ. ಆರ್ಯಾವರ್ತದ ನಾಯಕ ಅಂತ ಕರೆಸಿಕೊಂಡ ಈ ಸಮುದ್ರಗುಪ್ತ. ಆರ್ಯಾವರ್ತ ಅಂದ್ರೆ ಹಿಮಾಲಯದಿಂದ ವಿಂಧ್ಯ ಪರ್ವತದವರೆಗೆ ಇರುವ ಪ್ರದೇಶ. ಹೀಗೆ ದಕ್ಷಿಣದ ಧರ್ಮ ವಿಜಯ, ಉತ್ತರದ ದಿಗ್ವಿಜಯ ಸಾಧಿಸಿದ್ದ ಸಮುದ್ರಗುಪ್ತ ಅಫ್ಘಾನಿಸ್ತಾನದ ಭಾಗಗಳನ್ನ ಆಕ್ರಮಿಸಿದ್ದ ಕುಶಾಣರು ಹಾಗೂ ಶಕರ ಮೇಲೆ ಯುದ್ಧ ಸಾರಿಬಿಟ್ಟ. ಸಮುದ್ರಗುಪ್ತನ ಸುಸಜ್ಜಿತ ವ್ಯವಸ್ಥೆಯಲ್ಲಿದ್ದ ಸೈನ್ಯದ ಯುದ್ಧ ತಂತ್ರಗಳ ಪ್ರಬಲ ಶಕ್ತಿಯ ಮುಂದೆ ಕುಶಾಣರು, ಶಕರು ತತ್ತರಿಸಿ ಹೋದ್ರು. ಅವರ ಅಧಿಕಾರವನ್ನ ಕಿತ್ತುಕೊಂಡ ಸಮುದ್ರಗುಪ್ತ ಅಲ್ಲಿದ್ದವರನ್ನ ತನ್ನ ಆಶ್ರಿತರನ್ನಾಗಿ ಮಾಡಿಕೊಂಡ. ನೂರಾರು ಯುದ್ಧಗಳನ್ನ ಆಡಿ ಅಸಮರ್ಥ ರಾಜರಿಂದ ಭಾರತವನ್ನ ಕಾಪಾಡಿ ತನ್ನ ಆಡಳಿತಾವಧಿಯಲ್ಲಿ ಸುವರ್ಣಯುಗವನ್ನ ರೂಪಿಸಿದ್ದ ಈ ಸಮುದ್ರಗುಪ್ತ. ಅಶ್ವದಳ, ಗಜಪಡೆ, ಪದಾತಿಗಳ ಪ್ರಬಲ ಸೈನ್ಯದಿಂದ ದಿಗ್ವಿಜಯ ಸಾಧಿಸಿ ಅದರ ಸಂಕೇತವಾಗಿ ಅಶ್ವಮೇಧ ಯಾಗವನ್ನ ಮಾಡಿದ್ದ. ಶ್ರೀಲಂಕಾದ ಅರಸ ಶ್ರೀಮೇಘವರ್ಮನ್ ಬೇಡಿಕೆಯ ಮೇರೆಗೆ ಬುದ್ಧಗಯಾದಲ್ಲಿ ಯಾತ್ರಾರ್ಥಿಗಳಿಗಾಗಿ ಬುದ್ಧ ವಿಹಾರವನ್ನ ನಿರ್ಮಿಸಿದ್ದ. ಇವನ ಕಾಲದಲ್ಲಿ ಕಲೆ, ಕಾವ್ಯ, ಸಾಹಿತ್ಯ, ಸಂಗೀತ ಎಲ್ಲದಕ್ಕೂ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟಿದ್ದ. ಇವನ ಕಾಲದಲ್ಲಿ ನಿರ್ಮಿಸಿದ ದೇವಾಲಯಗಳು ಅತ್ಯಂತ ಸುಂದರವಾಗಿದ್ದುವು ಅಂತ ಬರಿತಾನೆ ಚೀನಿ ಪ್ರವಾಸಿ ಫಿಯಾನ್ ಸಾಂಗ್. ವರಾಹಮೀರ, ಆರ್ಯಭಟ, ವಾಗ್ಭಟ, ಬ್ರಹ್ಮಗುಪ್ತ ಮುಂತಾದವರು ಗುಪ್ತ ಸಾಮ್ರಾಜ್ಯ ಕಾಲದಲ್ಲೇ ಅನೇಕ ಸಾಧನೆಯನ್ನ ಮಾಡಿದವರು. ಶಾಸ್ತ್ರ, ಆಯುರ್ವೇದ, ವಿಜ್ಞಾನ ಎಲ್ಲದರಲ್ಲೂ ಸಂಶೋಧನೆ ಮಾಡಿ ಭಾರತವನ್ನ ಎತ್ತರಕ್ಕೆ ಬೆಳೆಸಿದವರೇ ಈ ಗುಪ್ತರು. ಇದೆಲ್ಲದಕ್ಕೂ ಭದ್ರ ಬುನಾದಿಯನ್ನ ಹಾಕಿಕೊಟ್ಟವನೇ ಈ ಸಮುದ್ರಗುಪ್ತ. ಬರೋಬ್ಬರಿ ನಲವತ್ತು ವರ್ಷ ಆಡಳಿತ ಮಾಡಿದ ಸಮುದ್ರಗುಪ್ತ ಆವತ್ತಿಗೆ ಅತ್ಯಂತ ಬಲಿಷ್ಠ ಸಾಮ್ರಾಜ್ಯವನ್ನ ಹೊಂದಿದವನು. ಇವನ ನಂತರ ಇನ್ನೂರು ವರ್ಷಗಳವರೆಗೆ ಪ್ರಬಲ ಆಡಳಿತವನ್ನ ಮಾಡಿದ್ದ ಗುಪ್ತರು ಕ್ರಿಸ್ತ ಶಕ ಐದುನೂರ ಎಪ್ಪತ್ತರಲ್ಲಿ ಹೂಣರ ಆಕ್ರಮಣದಿಂದ ಮೂಲಕ ಅವನತಿ ಕಂಡರು. ಇದು ಸ್ನೇಹಿತರೆ, ಇಂದಿಗೂ ಅಚ್ಚಳಿಯದೆ ಉಳಿದಿರೋ ಮಹಾ ಅರಿಭಯಂಕರ ಸಾಮ್ರಾಟ ಜಗದೇಕಮಲ್ಲನಾದ ಸಮುದ್ರಗುಪ್ತನ ಕತೆ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.